ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಗೋಚಾರ ಫಲಗಳಿಂದ ನೋಡುವುದಾದರೆ ಈ ಗ್ರಹಗಳ ಸಂಚಾರ ಅನ್ನೋದು ದೀರ್ಘಕಾಲ ಸಂಚಾರದ ಗ್ರಹಗಳಲ್ಲಿ ಯಾವುದೇ ರೀತಿ ಬದಲಾವಣೆ ಇಲ್ಲ. ಈಗ ದ್ವಾದಶ ರಾಶಿಗಳಲ್ಲಿ ಶನಿ ಪರಮಾತ್ಮ ಮೀನ ರಾಶಿಯಲ್ಲಿ ಇರುತ್ತಾ, ಈಗ ಮುಖ್ಯವಾಗಿ ಮಿಥುನ ರಾಶಿಯಲ್ಲಿ ಗುರುಗ್ರಹ, ಕೇತುಗ್ರಹ ಸಿಂಹ ರಾಶಿಯಲ್ಲಿ, ಕುಂಭ ಕುಂಭ ರಾಶಿಯಲ್ಲಿ ರಾಹುಗ್ರಹ ಇರುತ್ತೆ. ಈ ವರ್ಷದಲ್ಲಿ ಸಾಕಷ್ಟು ಅಂದರೆ ಆಲ್ಮೋಸ್ಟ್ ಜೂನ್ವರೆಗೂ ಕೂಡ ಯಾವುದೇ ರೀತಿ ಬದಲಾವಣೆಗಳಿರಲ್ಲ. ಈಗ ಅಲ್ಪ ಸಂಚಾರ ಮಾಡ್ತಾರೆ ಅಂದರೆ ತಿಂಗಳಿಗೊಮ್ಮೆ ಎರಡು ತಿಂಗಳಿಗೊಮ್ಮೆ ಸಂಚಾರ ಬದಲಾವಣೆ ಮಾಡ್ತಾ ಇರೋದ್ರಿಂದ ಈ ಗ್ರಹಗಳ ಬದಲಾವಣೆ ಅನ್ನೋದು ಮುಖ್ಯವಾಗಿ ಒಂದು ವಿಶಿಷ್ಟವಾಗಿರುವಂತಹ ಒಂದು ಅಪರೂಪವಾಗಿರುವಂತಹ ಮೂರು ಬಾರಿ ಈ ವರ್ಷ ಪಂಚಗ್ರಹಕೂಟ ನಿರ್ಮಾಣವಾಗ್ತಾ ಇದೆ. ಗ್ರಹಕೂಟ ನಿರ್ಮಾಣವಾದಾಗ ಕೆಲವೊಂದು ಈಗ ನಾವು ಈ ನ್ಯಾಷನಲ್ ವೈಡ್, ಇಂಟರ್ನ್ಯಾಷನಲ್ ವೈಡ್ ಕೆಲವೊಂದು ಬದಲಾವಣೆಗಳಾಗಿರ್ಬೋದು, ಆಪತ್ತುಗಳಾಗಿರ್ಬೋದು. ಲಾಸ್ಟ್ ಇಯರ್ ನೋಡಿದ್ವಿ, ಗ್ರಹಕೂಟ ನಿರ್ಮಾಣವಾದಾಗ ಕೆಲವೊಂದು ವಿಷಯಗಳು ನಡೆದಿತ್ತು. ಬಟ್ ಈ ಸಾರಿ ಪರ್ಟಿಕ್ಯುಲರ್ ಈಗ ನಡೀತಾ ಇರುವಂತಹ ಪಂಚಗ್ರಹ ಕೂಟ ನಿರ್ಮಾಣದಿಂದ ಇಂಟರ್ನ್ಯಾಷನಲ್ ವೈಡ್ ಆಗಿಲ್ಲ ಆಗಿರ್ಬೋದು, ಈಗ ಬ ದಿನದಿಂದ ದಿನಕ್ಕೆ ಬೆರಿ ಬೆಳೀತಾ ಇರುವಂತಹ ಈ ಕೆಲವೊಂದು ನಮ್ಮ ಇಂಡಿಯಾ ವೈಡ್ ನೋಡಿಕೊಂಡ್ರು ಆಲ್ಮೋಸ್ಟ್ ಎಲ್ಲ ಕಂಟ್ರೀಸು ಒಂದು ರೀತಿ ಸ್ಟಬನ್ ಆಗಿದೆ, ಒಂದು ರೀತಿ ಸಂದಿಗ್ಧಾವಸ್ಥೆ ಸ್ಥಿತಿಯಲ್ಲಿದೆ. ಮುಂದಿನ ವ್ಯವಹಾರಗಳು ಯಾವ ರೀತಿ, ಅವರ ಫಿನಾನ್ಷಿಯಲ್ ಸ್ಟೇಟಸ್ ಯಾವ ರೀತಿ ಇರುತ್ತೆ. ಈ ಪರ್ಟಿಕ್ಯುಲರ್ ಈ ಪಂಚಗ್ರಹ ಕೂಟ ಅನ್ನೋದು ಜನವರಿ ಹದಿನೈದರ ಮೇಲೆ ಮಕರ ರಾಶಿ ಅಂದರೆ ಈ ಪಂಚ ದ್ವಾದಶ ರಾಶಿಗಳಂತ ತಗೊಂಡ್ಮೇಲೆ ಉದ್ಯೋಗ ಸ್ಥಾನ, ರಾಜ್ಯಸ್ಥಾನ, ಕುಟುಂಬ, ಉದ್ಯೋಗ, ವ್ಯಾಪಾರ ಈ ವಿಷಯಗಳ ಮೇಲೆ ಜಾಸ್ತಿ ಎಫೆಕ್ಟ್ ಇರುತ್ತೆ. ದಶಮ ಸ್ಥಾನ ಆಗಿರೋದ್ರಿಂದ, ರಾಜ್ಯಸ್ಥಾನ ಆಗಿರೋದ್ರಿಂದ ವಿವಿಧ ರಾಜ್ಯಗಳ ಮಧ್ಯೆ ಆಗಿರ್ಬೋದು, ದೇಶಗಳ ಮಧ್ಯೆ ಆಗಿರ್ಬೋದು, ಕೆಲವೊಂದು ಒಪ್ಪಂದಗಳು, ಕಾಂಟ್ರಾಕ್ಟ್ಗಳು ಈ ವಿಷಯಗಳಲ್ಲಾಗಿರ್ಬೋದು. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ವಿವಾದಾಸ್ಪದವಾಗುವುದಕ್ಕೆ, ಕಾಂಟ್ರವರ್ಷಿಯಲ್ ಆಗುವುದಕ್ಕೆ ಚಾನ್ಸಸ್ ಅನ್ನೋದು ಇರುತ್ತೆ. ಇನ್ನು ಪರ್ಟಿಕ್ಯುಲರಾಗಿ ಈ ಪಂಚಗ್ರಹ ಕೂಟ ಅದರಲ್ಲಿ ಭಾಗವಾಗಿ ರವಿ ಕುಜ, ಯಾಕಂದರೆ ಆರೋಗ್ಯಕ್ಕೆ, ಅಧಿಕಾರಕ್ಕೆ, ಆಯುಷ್ಗೆ ಪಿತೃಕಾರಕನಾಗಿರುವಂತಹ ರವಿಯು ಅವರ ಜೊತೆಗೆ ಕೆಂಪು ಗ್ರಹ ಅಂದರೆ ಘರ್ಷಣೆಗೆ ಕ ಯುದ್ಧಕ್ಕೆ ಕಾರಣವಾಗಿರುವುದು ಆಗುವಂತಹ ಕೆಂಪು ಮ ಕೆಂಪು ಗ್ರಹ, ಮಂಗಳ ಗ್ರಹ, ಕುಜಗ್ರಹ ಆಗಿರಬಹುದು, ವ್ಯಾಪಾರಕಾರಕ ಬುಧ, ಲಕ್ಷ್ಮೀ ಅನುಗ್ರಹ ಪಡೆಯುವಂಥ ಶುಕ್ರ, ಚಂದ್ರ ಇತ್ಯಾದಿ ಗ್ರಹಗಳೆಲ್ಲವೂ ಕೂಡ ಹದಿನೈದರ ಮೇಲೆ ಮಕರ ರಾಶಿಗೆ ಅಲ್ಲಿ ಇದ್ದು ಕೆಲವೊಂದು ದಿನಗಳ ಕಾಲ ಮತ್ತು ಸ್ಥಾನಮಾನಗಳಲ್ಲಿ ಭೌಗೋಳಿಕವಾಗಿ ಈ ರೀತಿ ಫಲಗಳು ಕೊಡ್ತಾ ಇದ್ದರೆ, ಮತ್ತು ಈ ದ್ವಾದಶ ರಾಶಿಗಳಲ್ಲಿ ರಾಶಿಗಳಲ್ಲಿ ಜನಿಸಿರುವಂತಹ ಜಾತಕರಿಗೆ ಯಾವ ರೀತಿ ಅನುಭವಗಳನ್ನು, ಅನುಕೂಲತೆಯನ್ನು ಕೊಡುತ್ತಾ ಈ ಮೂರು ತಿಂಗಳ ಕಾಲ ಈ ಪಂಚಗ್ರಹ ಕೂಟ, ಆಮೇಲೆ ಚಾತುರ್ಗ್ರಹ ಕೂಟ. ಯಾಕಂದರೆ ಇಲ್ಲಿ ಚಂದ್ರನಿಗೆ ಎರಡು ದಿನಗಳ ಎರಡೂವರೆ ದಿನಗಳ ಮಾತ್ರ ಇರುತ್ತೆ. ಆದ್ದರಿಂದ ಚಾತುರ್ಗ್ರಾಹಿ ಕೂಟ ಅನ್ನೋದು ಆಗ್ತಾರೆ. ಅಂದರೆ ನಾಲ್ಕು ಗ್ರಹಗಳು ಒಂದೇ ರಾಶಿಯಲ್ಲಿರುತ್ತೆ, ದ್ವಾದಶ ರಾಶಿಗಳಿರುವಂತಹ ಸ್ಥಾನಮಾನಗಳ ಮೇಲೆ ಬದಲಾಯಿಸುತ್ತಾ ಈ ಪರ್ಟಿಕ್ಯುಲರ್ ಜನವರಿ ಹದಿನೈದರ ಮೇಲೆ ರಾಶಿಗಳಲ್ಲಿ ದಾನು ಧನುರ್ರಾಶಿ ಜಾತಕದವರಿಗೆ ಈ ಜನವರಿ ಮಾಸದಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ಪಂಚಗ್ರಹ ಕೂಟದಿಂದ ಯಾವ ರೀತಿ ಅನುಕೂಲ ಫಲಗಳು ಇರುತ್ತೆ ಅಂತ ನೋಡುವುದಾದರೆ, ಸ್ವಾಭಾವಿಕವಾಗಿ ಅಗ್ನಿತತ್ವ ಒಂದು ರೀತಿ ಬೆಂಕಿ ಇಂದ ತುಂಬಿರುವಂತಹ ಗ್ರಹಗಳಾಗಿರುವಂತಹ ರವಿ ಆಗಿರ್ಬೋದು, ಕುಜ ಆಗಿರ್ಬೋದು, ಇವರು ಭೂತತ್ವವನ್ನು ಹೊಂದಿರುವಂತಹ ಮಕರ ರಾಶಿಯಲ್ಲಿ ಬಂದರೆ, ಈ ರಾಶ್ಯಾಧಿಪತಿ ಗುರು ಆಗಿರು ಇರುವಂತಹ ಗುರುವಿನ ರಾಶಿ ಆಗಿರುವಂತಹ ಧನಸ್ಸು ರಾಶಿಯವರಿಗೆ ನೋಡಿದರೆ ಲಾಸ್ಟ್ ಮೇಯಿಂದ ಸಪ್ತಮ ಭಾವದಲ್ಲಿ ಗುರು ರಾಶ್ಯಾಧಿಪತಿ ಗುರು ಗುರುಗ್ರಹವು ದೇವಗೃಹ ದೇವಗುರು ಬೃಹಸ್ಪತಿ ಅದ್ಭುತವಾಗಿ ಅನುಕೂಲವಾಗಿರುವಂತಹ ಫಲಗಳನ್ನು ನೀಡ್ತಾ ಇದೆ. ಫಿನಾನ್ಷಿಯಲ್ ಆಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಈ ವಿವಾಹ ಸಂಬಂಧಗಳಕ್ಕೆ ಕೂಡಿ ಬರೋದಾಗಿರ್ಬೋದು, ಈ ವಿಷಯಗಳಲ್ಲಿ ಸಪ್ತಮ ಭಾವದಲ್ಲಿ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಆದರೆ ಕೆಲವು ದಿನಗಳಲ್ಲಿ ಈ ರಾಶಿಯಲ್ಲಿರುವಂತಹ ಜನ್ಮ ಶನಿ, ಜನ್ಮ ಕುಜ, ಕೆಲವೊಂದು ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಕೆಲವೊಂದು ಮನಸ್ಸಲ್ಲಿ ಕುಟುಂಬದಲ್ಲಿ ಆಗಿರುವಂತಹ ಕೆಲವೊಂದು ಅಥವಾ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಅಪಾರ್ಥಗಳಾಗಿರ್ಬೋದು, ಸ್ವಲ್ಪ ಡ್ಯಾಮಿನೇಟ್ ನೇಚರ್ ಅನ್ನೋದು ಕಾಣಿಸ್ತಾ ಇದೆ. ಈ ಧನಸ್ಸು ರಾಶಿ ಅಂದರೆ ಪತಿ ಪತ್ನಿಯರ ನಡುವೆ ಒಬ್ಬರ ಮೇಲೆ ಒಬ್ಬರು ಡ್ಯಾಮಿನೇಟ್ ಮಾಡ್ಕೊಳ್ಳೋದು ಅಥವಾ ಈಗೋಗೆ ಹೋಗೋದು, ಆರೋಗ್ಯ ಸಮಸ್ಯೆಗಳು, ಆರೋಗ್ಯಕ್ಕೆ ಮಾಡಬೇಕಾಗಿರುವಂಥ ಕೆಲವೊಂದು ವಿಷಯಗಳು ಜನ್ಮದಲ್ಲಿ ರವಿ ಇರುವಂತಹ ಸಂದರ್ಭದಲ್ಲಿ. ಬಟ್ ಈ ಜನವರಿ ಮಾಸದಲ್ಲಿ ಜನ್ಮ ದೋ ರವಿ, ಜನ್ಮ ಕುಜ ಈ ದೋಷಗಳ ಬ ಪರಿಹಾರವಾಗಿ ಧನ ಕುಟುಂಬ ಸ್ಥಾನಕ್ಕೆ ಬರ್ತಾ ಇದೆ ನಾಲ್ಕು ಗ್ರಹಗಳು. ಅದರಲ್ಲಿ ಕೂಡ ರವಿ, ಕುಜ, ಬುಧ, ಶುಕ್ರ. ಧನಸ್ಥಾನದಲ್ಲಿ ಕುಟುಂಬ ಸ್ಥಾನದಲ್ಲಿ ಬರ್ತಾ ಇರುವಂತಹ ರವಿ ಕುಜ ಅಷ್ಟೊಂದು ಅನುಕೂಲವೇ ಇರಲ್ಲ. ಮುಖ್ಯವಾಗಿ ಎಷ್ಟೇ ಕೆಲಸ ಮಾಡಿದ್ರು, ಎಷ್ಟೇ ಪ್ರಯತ್ನ ಮಾಡಿದ್ರು ಲಾಭಗಳಿಲ್ಲದೆ ಸೇವೆ ಥರ ಮಾಡಬೇಕಾಗಿರುತ್ತೆ, ಪ್ರತಿಫಲ ಆಪೇ. ಸೊ ಆದ್ದರಿಂದ ಧನ ಕುಟುಂಬ ಸ್ಥಾನದಲ್ಲಿರುವಂತಹ ರವಿ ಕುಜರು ಯಾವುದೇ ಕೆಲಸ ಕೈ ಹಿಡಿದ್ರೂ ಮುಂದಕ್ಕಂತೂ ತಗೊಂಡೋಗಲ್ಲ, ಒಂಥರ ನಿಷ್ಪ್ರಯೋಜನ, ಫಲಗಳು ಸಿಗಲ್ಲ. ಮಾಡಬೇಕು ಅಂದರೆ ಮಾಡಬೇಕು, ಬಟ್ ಪ ನೀವು ಬೆನಿಫಿಟ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅಂದರೆ ಆ ಬೆನಿಫಿಟ್ಸ್ ಬರೋದಕ್ಕೆ you have to wait for a longer time. ಈಗ ಸದ್ಯಕ್ಕೆ ಮತ್ತು ಆ ರೀತಿ ಪ್ರತಿಫಲ ಇಲ್ಲ ಅಥವಾ ಬೆನಿಫಿಟೇ ಇಲ್ಲ, ಮತ್ತು ಯಾಕೆ ಮಾಡಬೇಕು ಅಂಥ ಟೈಮಲ್ಲಿ you have to sit an idle. ಇಂದ ಐಡಲ್ ಆಗಿ ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡೋದಕ್ಕಿಂತ ಈಗ ಸಿಕ್ಕಿದ ಒಂದು ರೀತಿ ಬ್ರೇಕ್ ಸಿಕ್ಕಿದೆ, you can spend you this time with your loved ones.
ನಿಮ್ಮ ಪ್ರೀತಿಯ ಕುಟುಂಬದ ಜೊತೆಗೆ, ಸಂಗಾತಿಯ ಜೊತೆಗೆ, ಮಕ್ಕಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಅಥವಾ ಕೆಲವೊಂದು ರಿಲೇಟಿವ್ಸ್ ಮನೆಗೆ ಹೋಗ್ಲಿಕ್ಕೆ ಹೋಗೋ ಹೋಗೋದಕ್ಕಾಗಿರ್ಬೋದು, ಕೆಲವೊಂದು ಯಾತ್ರೆಗಳು ಮಾಡೋದಾಗಿ ಆಗಿರ್ಬೋದು. ಒಂದು ತುಂಬ ದಿನಗಳ ನಂತರ ಒಂದು ಟೈಮ್ ಸಿಗುತ್ತೆ. ಬಟ್ ಈ ಟೈಮ್ನ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ, ಅಯ್ಯೋ ಏನು ಕೆಲಸ ಮಾಡೋಕ್ಕಾಗ್ತಾ ಇಲ್ವೇ, ಇರೋ ರೀತಿ ಒಂಥರ ಇನ್ಸೆಕ್ಯೂರಿಟಿ ಈ ರೀತಿ ಫೀಲ್ ಆಗೋದಕ್ಕಿಂತ you can utilise this time something like ನಾವು ತುಂಬ ಹ್ಯಾಪಿಯಾಗಿರೋದಕ್ಕೆ, ಕೆಲವೊಂದು ಸಕಾರಾತ್ಮಕ ವಿಷಯಗಳಿಂದ ಸಕಾರಾತ್ಮಕ ಯೋಚನೆಗಳನ್ನು ಮಾಡುತ್ತಾ ಅನುಕೂಲವಾಗಿರೋದಕ್ಕೆ. ಸೊ ಆದ್ದರಿಂದ ಈ ಮೊದಲನೇ ಹದಿನೈದು ದಿನಗಳು ಪರ್ಟಿಕ್ಯುಲರಾಗಿ ಧನಸ್ಥಾನದಲ್ಲಿರುವಂತಹ ರವಿ ಕುಜರ ಮುಖಾಂತರ ಕೆಲವೊಂದು ವಿಷಯಗಳನ್ನು ಪೂರ್ತಿ ಮಾಡೋದಕ್ಕೆ ನಿಮ್ಮ ಕಷ್ಟ ಅಂದರೆ ಪರ್ಟಿಕ್ಯುಲರಾಗಿ ನೀವು ಸ್ವಲ್ಪ ಟೈಮ್ ತಗೊಳ್ಳೋದಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕಾಗಿರುತ್ತೆ. ಕೆಲವೊಂದು ಕೆಲಸಗಳು within the time line complete ಆಗದೆ ನಿರಾಶೆಗೆ ಉಂಟಾಗುವಂತಹ ಸಾಧ್ಯತೆಯೂ ಇರುತ್ತೆ. ಆದರೆ ಇಲ್ಲಿ ರಾಶ್ಯಾಧಿಪತಿಯಾಗಿರುವಂತಹ, ಸ್ವಾಭಾವಿಕವಾಗಿ ಶುಭಗ್ರಹವಾಗಿರುವಂತಹ, ವಿವಾಹ ವಿದ್ಯೆ ಜ್ಞಾನಕ್ಕೆ ಅಧಿಪತಿಯಾಗಿರುವಂತಹ ಗುರುವಿನ ಸಂಪೂರ್ಣ ಅನುಗ್ರಹ ನಿಮಗಿದೆ. ಸೊ ಆದ್ದರಿಂದ ಸಪ್ತಮದಲ್ಲಿ ಗುರುದೇವರು ನಿಮ್ಮನ್ನೇ ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ಯೋಚನೆ ಮಾಡುವಂತಹ ಅವಕಾಶತೆ ಇಲ್ಲ. ವೃತ್ತಿ ಉದ್ಯೋಗಗಳಲ್ಲಿ ನೀವು ಬರಬೇಕಾಗಿರುವಂಥ ಹೆಸರು, ಸ್ಥಾನಮಾನ, ಹುದ್ದೆಗಳು ಇತ್ಯಾದಿ ವಿಷಯಗಳನ್ನು ಪಡೆಯಬಹುದು. ಈಗ ಧನಾದಾಯಕ್ಕೆ ಬೇಕಾಗಿರುವಂತಹ ಅವಕಾಶಗಳಾಗಿರ್ಬೋದು, ನೂತನ ಉದ್ಯೋಗ ಅವಕಾಶಗಳಾಗಿರ್ಬೋದು, ಐಶ್ವರ್ಯವನ್ನು ಸಂಪೂರ್ಣವಾಗಿ ಶುಭ ವಿಷಯಗಳನ್ನು ನೀಡ್ತಾ ಇದ್ದಾರೆ. ಸಪ್ತಮದಲ್ಲಿರುವಂತಹ ಗುರು ಕುಟುಂಬ ಸೌಖ್ಯವನ್ನು ನೀಡ್ತಾ ಇದ್ದಾರೆ. ಕುಟುಂಬ ಸದಸ್ಯರ ಮಧ್ಯೆ ಒಂದು ಅನುಕೂಲವಾಗಿರುವಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಆದರೆ ಈಗ ಧನಸ್ಥಾನದಲ್ಲಿರುವಂಥ ನಾಲ್ಕು ಗ್ರಹಗಳು ತೃತೀಯ ಸ್ಥಾನಕ್ಕೆ ಹದಿನೈದರಿಂದ ಬರುತ್ತೆ. ಅಂದರೆ ಫೆಬ್ರವರಿ ಬ ಹದಿನೆಂಟರವರೆಗೂ ಕೂಡ ಈ ತೃತೀಯ ಸ್ಥಾನದಲ್ಲಿರುವಂತಹ ರವಿ, ಕುಜ, ಬುಧ, ಶುಕ್ರ ಮತ್ತು ಚಂದ್ರಗ್ರಹಗಳು ಕೆಲವೊಂದು ಬದಲಾವಣೆಗಳು ಮಾಡ್ಕೊಳ್ಳೋದಕ್ಕೆ, ಧೈರ್ಯದಿಂದ ಕೆಲವೊಂದು ಅಸಾಧ್ಯವಾಗಿರುವಂಥ ವಿಷಯಗಳನ್ನು ಸುಸಾಧ್ಯ ಮಾಡ್ಕೊಳ್ಳೋದಕ್ಕೆ, ನಿಮ್ಮನ್ನು ನೀವು ಸಂಸ್ಕಾರ ಮಾಡ್ಕೊಳ್ಳೋದಕ್ಕೆ ಈ ಅಟೆಂಪ್ಟ್ ಮಾಡ್ತಾ ಇದ್ದೀವಿ, ಇದು ನಮಗೆ ಫಲ ಕೊಡಲಿಲ್ಲ, ನೀವು better change the profession, job change ಮಾಡೋಣ, ಅಥವಾ ಪ್ರೊಫೆಷನ್ ಚೇಂಜ್ ಮಾಡೋಣ, ಅಥವಾ ವ್ಯಾಪಾರ ಮಾಡುವಂತಹ ವಿಧಾನವನ್ನು, ವ್ಯಾಪಾರ ಮಾಡ್ತಾ ಇರುವಂತಹ ಸ್ಥಳವನ್ನು ಬದಲಾವಣೆ ಮಾಡೋಣ. ಈ ರೀತಿ ನಿಮ್ಮನ್ನು ನೀವು ಸಂಸ್ಕಾರ ಮಾಡ್ಕೊಳ್ಳೋದಕ್ಕೆ ಅಥವಾ ಕೆಲವೊಂದು ಯೋಚನೆಗಳಿಂದ ಧೈರ್ಯವಾಗಿ ತಗೊಳ್ಳುವಂತಹ ನಿರ್ಧಾರಗಳಿಂದ ಈ ಸಂದರ್ಭಗಳಲ್ಲಿ ಕೆಲವೊಂದು ಅನುಕೂಲವಾಗಿರುತ್ತೆ. ಸ್ಲೋ ಆಗಿ ಫೆಬ್ರವರಿ ಹದಿನೆಂಟರಿಂದ ಮಾರ್ಚ್ ಇಪ್ಪತ್ತೊಂದರವರೆಗೂ ಈ ಗ್ರಹಗಳು ಎಲ್ಲಿ ಹೋಗುತ್ತೆ? ಚತುರ್ಥ ಸ್ಥಾನಕ್ಕೆ ಬರುತ್ತೆ. ಚತುರ್ಥ ಸ್ಥಾನಕ್ಕೆ ಅಂದರೆ ಬಿಟ್ವೀನ್ ಫೆಬ್ರವರಿ ಟು ಮಾರ್ಚ್ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾಗಿರುತ್ತೆ. ಅದರಲ್ಲಿ ಕೂಡ ಉದ್ಯೋಗದಲ್ಲಿ, ವೃತ್ತಿ ಉದ್ಯೋಗ ವ್ಯಾಪಾರಗಳಲ್ಲಿ ಆಗುವಂತಹ ಬದಲಾವಣೆಗಳಾಗಿರ್ಬೋದು, ಕೆಲವೊಂದು ಆತಂಕಗಳಾಗಿರ್ಬೋದು. ಈ ವಿಷಯಗಳಲ್ಲಿ ಮುಖ್ಯವಾದ ನಿರ್ಧಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು. ಸ್ವಲ್ಪ ತಾಳ್ಮೆಯಿಂದ ಕೆಲವೊಂದು ಕೆಲಸಗಳನ್ನು ಪೂರ್ತಿ ಮಾಡಬೇಕಾಗಿರುತ್ತೆ. ಆದರೆ ಕ್ಷಣಿಕಾವೇಶದಲ್ಲಿ, ಎಮೋಷ್ನಲಲ್ಲಿ ಯಾರೋ ಏನೋ ಅಂದರು ಅಂತ, ಅಯ್ಯೋ ನನಗೆ ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಈಗ ಕಂಪ್ನೀಸ್ ಏನು ಮಾಡುತ್ತೆ, ಎಂಪ್ಲಾಯೀಸ್ನ ಹೈಯರ್ ಮಾಡುತ್ತೆ, ಪ್ರಾಜೆಕ್ಟ್ ಬರೋದು ಡಿಲೇ ಆಗ್ತಾ ಇರುತ್ತೆ. ಸೊ that ಏನಾಗುತ್ತೆ, ಅವರಿಗೆ ವರ್ಕ್ ಮಾಡೋದಕ್ಕಂತೂ ಏನೂ ಇರಲ್ಲ. ಕೆಲವೊಂದು ದಿನಗಳ ಕಾಲ ಅವರನ್ನು ಅಂದರೆ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ. We have that employees ready. But ಆ ಸಂದರ್ಭದಲ್ಲಿ ಕೆಲವೊಂದು ನಕಾರಾತ್ಮಕ ಯೋಚನೆಗಳು ತಲೆಯಲ್ಲಿ ಬರ್ತಾ ಇರ್ತಾರೆ. ಅರೆ ಬಟ್ ಪೇ ಮಾಡ್ತಾ ಇದ್ದಾರಲ್ವ, they are paying, ಸ್ವಲ್ಪ ವೆಯ್ಟ್ ಮಾಡಿ, ಅವ್ರಿಗೆ ಹೇಳುವಂತಹ ಕೆಲವೊಂದು ವಿಷಯಗಳನ್ನು ಫಾಲೋ ಮಾಡಿ. ಬಟ್ ಈ ಟೈಮಲ್ಲಿ ಈ ರೀತಿ ಇದೆ ಅಂತ ಹೇಳ್ಬಿಟ್ಟು ಕ್ಷಣಿಕಾವೇಶದಲ್ಲಿ ಕೆಲಸ ಬಿಡೋದು ಇತ್ಯಾದಿ ವಿಷಯಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ನೀವು ಮಾಡುವಂತಹ ಹೂಡಿಕೆಗಳ ವಿಷಯದಲ್ಲಿ, ಈ ಸ್ಪೆಕ್ಯುಲೇಷನ್ಸ್ ವಿಷಯದಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಈಗ ದೊಡ್ಡ ಮಟ್ಟದಲ್ಲಿ ಲಾಭಗಳು ನೋಡಬೇಕು ಅಂತ ಹೇಳ್ಬಿಟ್ಟು ಉದಾಹರಣೆಗೆ ಹೇಳಬೇಕು ಅಂದರೆ, ಇನ್ ಕೇಸ್ ಲಾಸ್ಟ್ ಇಯರ್ ಯಾರ್ಯಾರು ಈ ಮೆಟಲ್ ಮೇಲೆ, ಗೋಲ್ಡ್ ಅಥವಾ ಸಿಲ್ವರ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರೋರಿಗೆ ಇದೊಂದು ಅನ್ಎಕ್ಸ್ಪೆಕ್ಟೆಡ್ ಟೈಮ್ ವಿಪರೀತವಾಗಿರುವಂತಹ ಲಾಭಗಳನ್ನು ತಂದುಕೊಡುತ್ತೆ. ಸೊ ಫ್ಯೂಚರಲ್ಲಿ ಇದೇ ರೀತಿ ಇರಬಹುದೇನೋ ಅಂತ ಹೇಳಿಬಿಟ್ಟು ಈಗ ಹೂಡಿಕೆ, we can't predict that future. So ಆದ್ದರಿಂದ ಅಂದರೆ ಉದಾಹರಣೆಗೆ ಹೇಳುವುದರಿಂದ ಪರ್ಟಿಕ್ಯುಲರ್ ಆಗಿ ನೀವು ಹೂಡಿಕೆಗಳು ಮಾಡ್ತಾ ಇದ್ದೀರಾ, ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಸೊ ಬಟ್ ಫಿನಾನ್ಷಿಯಲಿ ತುಂಬ ಚೆನ್ನಾಗಿರೋದ್ರಿಂದ ಕೆಲವೊಂದು ನಿರ್ಧಾರಗಳು ಮಾಡುವಾಗ, ಕೆಲವೊಂದು ಇನ್ವೆಸ್ಟ್ಮೆಂಟ್ ಮಾಡುವಾಗ, ಕೆಲವೊಂದು ವಿಷಯಗಳಲ್ಲಿ ಖರ್ಚು ಮಾಡುವಂತಹ ಸಂದರ್ಭಗಳಲ್ಲಿ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. That is between ಫೆಬ್ರವರಿಯಿಂದ ಮಾರ್ಚ್ವರೆಗೆ. ನೋ ನೋಡಿದ್ರಲ್ವ, ಈ ಗ್ರಹಕೂಟ ಅನ್ನೋದು ಕೆಲವೊಂದು ಬದಲಾವಣೆಗಳಿಗೆ, ಕೆಲವೊಂದು ಟೈಮ್ ನಿಮ್ಮ ಕುಟುಂಬದ ಜೊತೆಗೆ ಒಳ್ಳೆಯ ಸಮಯವನ್ನು ಕಳೆಯೋದಕ್ಕೆ, ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ರೀತಿಯಾಗಿರುವಂತಹ ಅನುಕೂಲ ಫಲಗಳನ್ನು ನೀಡ್ತಾ ಇದೆ. ಪ್ರತಿಕೂಲವಾಗಿರುವಂತಹ ಗ್ರಹ ಕೆಲವೊಂದು ಸಂದರ್ಭಗಳಲ್ಲಿ ಪ್ರತಿಕೂಲ ಫಲಗಳು ಬಂದಾಗ ಅಂದರೆ ಅದನ್ನು ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಬೇಕಾಗಿರುತ್ತೆ, ಪಾಸಿಟಿವ್ ವೇಯಲ್ಲಿ ನೋಡಬೇಕಾಗಿರುತ್ತೆ. ಸೊ ಆದ್ದರಿಂದ ನಿಮ್ಮಲ್ಲಿರುವಂತಹ ಜ್ಞಾನ, ನಿಮ್ಮಲ್ಲಿರುವಂತಹ ಈ ಕೆಲವೊಂದು ವಿಶೇಷವಾಗಿರುವಂತಹ ಗುಣಗಳ ಧನಸ್ಸು ರಾಶಿಯವರಿಗೆ ಗೊತ್ತು. ಯಾವುದೇ ಪರ್ಟಿಕ್ಯುಲರ್ ಆಗಿ ತುಂಬ ಯೋಚನೆ ಮಾಡಿ ನಿರ್ಧಾರಗಳು ತಗೊಳ್ತಾ ಇರ್ತೀರಾ, ಮಾಡುವಂತಹ ಪ್ರತಿ ರೂಪಾಯಿ ಯೋಗ್ಯವಾಗಿರುವಂತಹ ವಿಷಯಗಳಿಗೋಸ್ಕರ ಖರ್ಚು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಪ್ರತ್ಯೇಕವಾಗಿ ಹೇಳುವಂತಹ ಅವಶ್ಯಕತೆ ಇಲ್ಲ. ಆದರೂ ಕೂಡ ಈ ಸಂದರ್ಭದಲ್ಲಿ ದ್ವಿತೀಯ ಸ್ಥಾನಕ್ಕೆ ರವಿ ಕುಜರ ಪ್ರಭಾವ ಸ್ವಲ್ಪ ಕಮ್ಮಿ ಮಾಡೋದಕ್ಕೆ ಅಥವಾ ಮತ್ತಷ್ಟು ಶನಿ ಪರಮಾತ್ಮನ ಅನುಕೂಲತೆ, ಅರ್ಧಾಷ್ಟಮ ಶನಿ ನಡೀತಾ ಇದೆ, ನಾಲ್ಕನೇ ಮನೆಯಲ್ಲಿರುವಂತಹ ಶನಿ ಸ್ವಲ್ಪ ನಿಮಗೆ ತೊಂದರೆಗಳನ್ನು ಉಂಟು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ದೋಷವನ್ನು ಹೋಗ್ಕೊಟ್ಟೋದಕ್ಕೆ ನೀವು ನೀವು ಇದನ್ನೇನು ಮಾಡಬೇಕು, ಶ್ರೀ ಆಂಜನೇಯ ಸ್ವಾಮಿಯ ಆರಾಧನೆ ಮಾಡುವುದಾಗಿರ್ಬೋದು, ಪ್ರತಿದಿನ ಹನುಮಾನ್ ಚಾಲೀಸ ಪಠನೆ ಮಾಡೋದಾಗಿರ್ಬೋದು, ಹನುಮಾನ್ ದೇವರಿಗೆ ವೀಳ್ಯದೆಲೆಯ ಹಾರವನ್ನು ಅಲಂಕಾರ ಮಾಡಿಸುವುದರಿಂದ ಅಥವಾ ಸಿಂಧೂರದಿಂದ ಅಭಿಷೇಕ ಮಾಡಿಸುವುದರಿಂದ ಆಂಜನೇಯ ಸ್ವಾಮಿ ನಿಮಗೆ ಸಕಲ ಸರ್ವದಾ ಶತದ ನಿಮಗೆ ಎಲ್ಲ ರೀತಿಯಲ್ಲಿ ನಿಮ್ಮ ಪ್ರತಿ ಮಾಡುವಂತಹ ಪ್ರತಿಯೊಂದು ಆಲೋಚನೆಗಳಲ್ಲಿ, ನಿಮ್ಮ ಪ್ರಯತ್ನಗಳಲ್ಲಿ ನಿಮ್ಮ ನಿಮ್ಮ ಬೆನ್ನ ಹಿಂದೆ ಇದ್ದು ಅವರು ನಿಮ್ಮ ಧೈರ್ಯವಾಗಿ ಆ ಹನುಮಾನ್ ಸಕಲ ಸ ಕಾರ್ಯಸಿದ್ಧಿಯನ್ನು ನೀಡ್ತಾರೆ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.